ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ದೇವಿಕಾ ನಾನು ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಬ ನಿಮಗೆ ಇವತ್ತೇನೆಂದರೆ ನಮ್ಮ ಮನೆ ಹತ್ರ ಫುಲ್ ಕ್ಲೌಡ್ ಬೆಳಗ್ಗೆಯಿಂದನೂ ಒಂಥರ ವಾತಾವರಣ ಆರಾಮಾಗಿ ಚೆನ್ನಾಗಿದೆ. ಸ್ವಲ್ಪ ಬಿಸಿ ಎಲ್ಲ ಕಡಿಮೆ ಆಗಿದೆ. ಎ ಸಿ ಹಾಕೊಳ್ದೇ ಇರೋಷ್ಟು ತಣ್ಣಗಾಗಿದೆ ಈಗ. ಯಾಕಂದರೆ ನಾನು ಸ್ವಲ್ಪ ದಪ್ಪ ಬೇರೆ ಇದ್ದೀನಲ್ವ, ನಂಗೆ ಫುಲ್ಲು ಸೆಕೆ ಸೆಕೆ ಆಗಿಬಿಡುತ್ತೆ. ಒಂದು ಸ್ವಲ್ಪ ಹೊತ್ತು ಎ ಸಿ ಹಾಕೊಂಡ್ರೆ ನಂಗೆ ಸ್ವಲ್ಪ ನೆಮ್ಮದಿ ಆಗೋದು. ಸೊ ಹಂಗಾಗಿ ನಮ್ಮ ಮನೇಲಿ ನಾನೇ ಸ್ವಲ್ಪ ದಪ್ಪ ಇರೋದು, ತುಂಬಾ ದಪ್ಪ ಆಗಿಬಿಟ್ಟಿದ್ದೀನಿ. ತುಂಬ ಸಣ್ಣ ಇದೆ, ತುಂಬ ದಪ್ಪ ಆಗಿದ್ದೀನಿ. ಈಗ ಬಿಡಿ, ಅದೆಲ್ಲ ಕತೆ ಬೇಡ. ಇವತ್ತು ನಿಮಗೊಂದು ಸ್ವೀಟ್ ತೋರಿಸ್ತೀನಿ. ಚಿರೋಟಿಗೆ ಚಿರೋಟಿ ಅಲ್ಲ ಅದು, ಸಿಹಿ ಪೂರಿಗೆ ಸಿಹಿ ಪೂರಿ ಅಲ್ಲ. ಅದು ಹೆಂಗೆ ಅಂದರೆ ಒಂಥರ ಪೂರಿ ಚಿರೋಟಿನ ಈಗ ಮಾಡಿದ್ರೆ ಚಪ್ಪೆ ಥರ ಆಗುತ್ತಲ್ಲ, ಆ ಥರ ಒಂದು ಸ್ವೀಟ್ ತೋರಿಸ್ತೀನಿ. ಬಟ್ ನಿಮಗೆಲ್ಲ ಗೊತ್ತಿರುತ್ತೆ ಅದು, ಏನು ಅಷ್ಟೊಂದು ಗೊತ್ತಿಲ್ಲದೆ ಇರೋ ಅಂಥ ಸ್ವೀಟ್ ಅಲ್ಲ ಅದು, ಎಲ್ಲರಿಗೂ ಗೊತ್ತಿರುತ್ತೆ. ಬಟ್ ಅದನ್ನು ಚಿರೋಟಿ ಅಂತಲೇ ಕೂಗ್ತಾರೆ. ಬಟ್ ಭಟ್ರುಗಳು ಮಾಡೋ ಥರ ಚಿರೋಟಿ ಅಂತೂ ಅಲ್ವೇ ಅಲ್ಲ ಅದು. ಸೊ ನಾವು ಮನೇಲಿ ಹೆಂಗಸರು ಮಾಡೋ ಅಂಥ ಚಿರೋಟಿ ಅದು. ಸೊ ಅದು ಹೆಂಗೆ ಮಾಡೋದು ಅಂತ ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ನಕ್ಕೋಬೇಡಿ, ಅಯ್ಯೋ ಎಲ್ಲ ನಮಗೂ ಗೊತ್ತಿರೋದೆ ಅಂತ. ಬಟ್ ಎಲ್ಲ ಗೊತ್ತಿರೋದನ್ನೇ ಗೊತ್ತಿರುತ್ತೆ. ಬಟ್ ನಾನೊಂದು ಸತಿ ಮಾಡಿ ನಿಮಗೆ ತೋರಿಸ್ಕೊಡೋಣ ಅಂತ. ಸೊ ಇವಾಗ ಇವತ್ತು ಅದನ್ನು ಮಾಡಿ ತೋರಿಸ್ತೀನಿ ನಿಮಗೆ. ಓಕೆ, ಬನ್ನಿ ಮಾಡೋಣ. ಇದಕ್ಕೆ ನಾನು ಫ್ರೆಂಡ್ಸ್ ಬರೀ ಚಿರೋಟಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆ ಅಂದರೆ ಗೊತ್ತಲ್ವ ನಿಮಗೆ, ತುಂಬ ಸಣ್ಣ ಫುಲ್ ಬಾಂಬೆ ರವೆ, ಬಾಂಬೆ ರವೆ ಅಂತಾರ ಗೊತ್ತಿಲ್ಲ ಫ್ರೆಂಡ್ಸ್. ನಾನಂತೂ ಇದಕ್ಕೆ ಚಿರೋಟಿ ರವೆ ಅಂತ ಕೂಗ್ತೀನಿ. ಫುಲ್ಲು ಸಣ್ಣ ಇರೋದು ಇದು, ಫೈನ್ ರವೆ ಇದು. ಈ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆ ಅಂತ ಕೇಳಿ ಅಂಗಡಿಯಲ್ಲಿ ಗೊತ್ತಾಗುತ್ತೆ, ಕೊಡ್ತಾರೆ, ಗೊತ್ತಿರುತ್ತೆ ನಿಮಗೂ. ಬಟ್ ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ. ಅದನ್ನು ನನ್ನ ಈ ಗ್ಲಾಸಲ್ಲಿ, ಮಾಮೂಲಿ ನನ್ನ ಗ್ಲಾಸಲ್ಲಿ ಎರಡು ಗ್ಲಾಸ್ ತೊಗೊಂಡಿದ್ದೀನಿ, ಆಯಿತಾ. ಸೊ ಆಮೇಲೆ ಅದಕ್ಕೆ ಒಂದು ಗ್ಲಾಸು ಸಕ್ಕರೆ ತೊಗೊಂಡಿದ್ದೀನಿ. ಇದು ಶುಗರು ಪುಡಿ ಮಾಡಿ ಇಟ್ಕೋಬೇಕು. ಅದೇನು ಖಾಲಿ ಆದರೂ ಬೇಕಾದ್ರೆ ಮಾಡ್ಕೊಳ್ಳಿ, ಮಾಡಿ ಇಟ್ಕೋಬೋದು. ಸೊ ನಾನೀಗ ಸದ್ಯಕ್ಕೆ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಶುಗರು ಶುಗರ್ನ ಪುಡಿ ಮಾಡಿ ಇಟ್ಕೋತೀನಿ, ತೋರಿಸ್ತೀನಿ ನಿಮಗೆ. ಆಮೇಲೆ ಇದು ಒಂದು ಮೂರು ಸ್ಪೂನ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಈ ಅಕ್ಕಿ ಹಿಟ್ಟಿಗೆ ತುಪ್ಪ ಹಾಕಿ ಚೆನ್ನಾಗಿ ಇದ್ರ ಥರ ಮಾಡಬೇಕು, ಒಂಥರ ಚೆನ್ನಾಗಿ ಕ್ರೀಮ್ ಥರ ಆಗುತ್ತದು, ಆ ಥರ ಮಾಡಬೇಕು. ನಂಗೆ ಅದು ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಬಟ್ ನಾನಂತೂ ಅದನ್ನು ಅಕ್ಕಿ ಹಿಟ್ಟು ತುಪ್ಪ ಕ್ರೀಮ್ ಅಂತ ಹೇಳ್ತೀನಿ. ತುಪ್ಪ ಹಾಕಿ ಅದನ್ನು ಕ್ರೀಮ್ ಮಾಡ್ಕೋತೀನಿ, ಆಯಿತಾ. ಇದಕ್ಕಿಷ್ಟೇ. ಆಮೇಲೆ ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ, ಆಮೇಲೆ ತುಪ್ಪ. ಈ ತುಪ್ಪ ಫುಲ್ಲು ಸಾಕಾಗಿಲ್ಲ ಅಂದರೆ ಒಂದು ಸ್ವಲ್ಪ ಡಾಲ್ಡಾನು ಹಾಕೋಬೋದು. ಕೆಲವರು ಫುಲ್ ಡಾಲ್ಡ ಹಾಕೇ ಮಾಡ್ತಾರೆ. ನಾನು ಸ್ವಲ್ಪ ಈ ನಂದಿನಿ ತುಪ್ಪ ಎಲ್ಲ ಮಾಡೋಣ ಅಂತ ಚಿ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಬನ್ನಿ, ನಾನು ಈ ರವೆನ ಕಲಿಸ್ಕೋತೀನಿ. ಇದು ಹೆಂಗೆ ಕಲಿಸ್ಕೊಳ್ಳೋದು ತೋರಿಸ್ತೀನಿ ಬನ್ನಿ. ಒಂದು ಎರಡು ಮೂರು ಸ್ಪೂನ್ ಇದಕ್ಕೆ ಇನ್ನು ಆಮೇಲೂ ತುಪ್ಪ ಹಾಕಬೇಕಾಗುತ್ತೆ. ನಾನು ಇದು ಬೆಣ್ಣೆ ಕಾಯಿಸಿ ಅಂದರೆ ನಂದಿನಿ ಗೀನ ಒಂದು ಮೂರು ಸ್ಪೂನ್ ಹಾಕೋತಾ ಇದ್ದೀನಿ.
ಇದು ನಮ್ಮ ಕೋಕಿಲಂಗೆ ತುಂಬ ಇಷ್ಟ. ಅವಳು ಪ್ರೆಗ್ನೆಂಟಲ್ಲಂತೂ ಯಾವಾಗಲೂ ಇದು ಮಾಡಿಕೊಡಿ ಮಾಡಿಕೊಡಿ. ನಮ್ಮ ಮೌರಿನ ಪ್ರೆಗ್ನೆಂಟಲ್ಲಿ ಮಾಡಿ ಕೊಡ್ತಾಯಿದ್ದೆ, ತಿನ್ನೋದು ವಾಮಿಟ್ ಮಾಡೋದವಳು, ಆ ಥರ. ಅಂದರೆ ಆವಾಗ ಅವಳಿಗೆ ಆ ಥರ ಸೆನ್ಸೇಷನ್ ಇತ್ತು, ತಿನ್ನಬೇಕು ಅನಿಸ್ತಿತ್ತು ಪಾಪ. ಬಟ್ ಮಾಡಿಕೊಟ್ಟಾಗ ಅವಳಿಗೆ ಅದು ತಿನ್ನೋಕ್ಕಾಗ್ತಿರ್ಲಿಲ್ಲ. ಸೊ ಚೆನ್ನಾಗೆ ತುಪ್ಪ ಎಲ್ಲ ಬೆರೆಸ್ಕೊಳ್ಳಿ ಇದರಲ್ಲಿ, ಮೈದಾ ಹಿಟ್ಟಲ್ಲಿ. ಅಯ್ಯೋ ಮೈದಾ ಹಿಟ್ಟು ಅಂತೀನಿ, ಸಾರಿ ಫ್ರೆಂಡ್ಸ್, ಏನಕ್ಕೆ ಏನೇನೋ ಹೇಳ್ಬಿಡ್ತೀನಿ, ಕನ್ಫ್ಯೂಸ್ ಮಾಡ್ಕೊಬಿಡಿ. ಇದು ಚಿರೋಟಿ ರವೆ, ಒಂಚೂರು ಮೈದಾ ಹಾಕಿಲ್ಲ ನಾನು ಇದಕ್ಕೆ. ಎರಡು ಲೋಟ, ನನ್ನ ಲೋಟ ಗೊತ್ತಲ್ಲ ನಿಮಗೆಲ್ಲ, ಅದರಲ್ಲಿ ಎರಡು ಲೋಟ ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಮೈದಾ ಮೈದಾ ಅಂತಲೇ ಬರುತ್ತೆ ತಲೆಗೆ. ನಾನು ಒಂಚೂರು ಮೈದಾ ಮಿಕ್ಸ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್ ಇದರಲ್ಲಿ, ಬರೀ ಚಿರೋಟಿ ರವೆ. ತುಪ್ಪ ಎಲ್ಲ ಚೆನ್ನಾಗಿ ಹಿಂಗೆ ಹಾಕಿ ಕಲಿಸ್ಕೊಂಡು, ಬಿಸಿ ಏನು ಬೇಡ, ಹಂಗೆ ಮಾಡಿ ಪರವಾಗಿಲ್ಲ, ಏನಾಗಲ್ಲ. ಇವಾಗ ಇದನ್ನು ನಾನು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊತೀನಿ. ತುಂಬ ಇದಾಗಿ ಕಲಿಸ್ಕೋಬಾರ್ದು, ಚಪ್ ಚಪಾತಿ ಹಿಟ್ಟಷ್ಟು ಕಲಿಸ್ಕೊಂಡ್ರೆ ಸಾಕು, ಲಟ್ಟಿಸೋಕೆ ನಮ್ಗೆ ಈಸಿ ಇರಬೇಕಿದು. ನೋಡಿ, ಇದನ್ನು ಚೆನ್ನಾಗಿ ನಾದ್ಕೋಬೇಕು, ಚೆನ್ನಾಗಿ ಸಾಫ್ಟಾಗಿ ಆಗ್ಬೇಕು ನೋಡಿ, ಈ ಥರ ಚೆನ್ನಾಗಿ ಹಿಂಗೆ ಹಿಂಗೆ. ಕೆಲವರು ಸ್ವಲ್ಪ ಕಲ್ಲು ತೊಗೊಂಡು ಕುಟ್ತಾರೆ, ಯಾಕಂದರೆ ಚಿರೋಟಿ ರವೆ ಅಲ್ವಾ, ಕುಟ್ಟಿದ್ರೆ ಇನ್ನೂ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಅಂತ. ಬಟ್ ನಾನು ಹಂಗೆ ನಾದಿ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಎಷ್ಟು ಫುಲ್ಲು ಸಾಫ್ಟಾಗಿ ಆಗಿದೆ ಹಿಟ್ಟು ನೋಡಿ, ಎಷ್ಟು ಸಾಫ್ಟಾಗಿದೆ ನೋಡಿ. ಈಗ ಇದನ್ನು ಒಂದು ಹತ್ತು ನಿಮಿಷ ಸ್ವಲ್ಪ ನೆನೆಯೋಕೆ ಇಡೋಣ. ಅಲ್ಲಿವರೆಗೂ ಸ್ವಲ್ಪ ಶುಗರ್ ಎಲ್ಲ ಪುಡಿ ಮಾಡ್ಕೊಳ್ಳೋಣ. ಇದು ಕ್ಲೀನಾಗಿ ಮುಚ್ಚಿಡಬೇಕು, ಮಾಯ್ಶ್ಚರ್ ಹೋಗ್ಬಿಟ್ರೆ ಡ್ರೈ ಡ್ರೈ ಆಗಿಬಿಡುತ್ತೆ. ಸೊ ಅದಕ್ಕೆ ಒಂದು ಸ್ವಲ್ಪ ಮೇಲೆ ಈ ಥರ ತುಪ್ಪ ಹಾಕಿದ್ದೀನಿ ನಾನು. ಸ್ವಲ್ಪ ತುಪ್ಪ ಹಾಕ್ಕೊಂಡು ನೆನೆಸಿ ಇದನ್ನು ಕ್ಲೀನಾಗೆ ಗಾಳಿ ಆಡ್ತಾ ಇರೋ ಥರ ಈ ಥರ ಮಾಯ್ಶ್ಚರ್ ಹೋಗದೆ ಇರೋ ಥರ ಇಡಬೇಕು. ಇದು ಮಾಯ್ಶ್ಚರ್ ಹೋಗ್ಬಿಟ್ರೆ ಏನಾಗುತ್ತೆ ಅಂದರೆ ಫುಲ್ಲು ಡ್ರೈ ಆಗಿಬಿಡುತ್ತೆ. ಮಾಯ್ಶ್ಚರ್ ಅಂದರೆ ಒಂಥರ ತೇವಾಂಶ ಇರಬೇಕು.
ಎಣ್ಣೆ ಅಂಶ.
ತೇವಾಂಶ ಇಲ್ಲ ಅಂದರೆ ಡ್ರೈ ಆಗುತ್ತೆ ಅಷ್ಟೇ. ಎಲ್ಲರಿಗೂ ಗೊತ್ತಿರೋದೇ, ನಂದೇನು ಸ್ಪೆಷಲ್ ಇಲ್ಲ, ಬಟ್ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇದಾಯ್ತಾ ಫ್ರೆಂಡ್. ಈಗ ನೆಕ್ಸ್ಟು ನಾವು ಶುಗರ್ನ ಪೌಡರ್ ಮಾಡ್ಕೊಳ್ಳೋಣ. ನೋಡಿ, ನನ್ನ ಫೇವ್ರೆಟ್ ಗ್ಲಾಸಿನ ನನ್ನ ಫೇವ್ರೆಟ್ ಗ್ಲಾಸಿನಲ್ಲಿ ಒಂದು ಗ್ಲಾಸು ಶುಗರ್ ಇದಕ್ಕೆ ಹಾಕೋತಾ ಇದ್ದೀನಿ. ಅದೇನು ಮಾಡೋ ಇಷ್ಟೇ ಅಷ್ಟೇ ಅಂತ ಅಳತೆ ಏನಿಲ್ಲ, ಶುಗರ್ ಖಾಲಿ ಆದಾಗ ಮಾಡ್ಕೊಂಡ್ರಾಯ್ತು. ಏಲಕ್ಕಿ ಪುಡಿನೂ ಇದಕ್ಕೆ ಹಾಕೊಂಡ್ಬಿಡ್ತಾ ಇದ್ದೀನಿ. ಇವಾಗ ಪೌಡರ್ ಮಾಡೋಣ. ಇವತ್ತು ಮೌರಿನೆಲ್ಲ ಮಲಗಿಸ್ಬಿಟ್ಟು ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಅವ್ನು ಎದ್ದಿದ್ರೆ ಮಾಡೋಕ್ಕೆ ಆಗಲ್ಲ, ಫುಲ್ ಡಿಸ್ಟರ್ಬೆನ್ಸ್ ಅವನು.
ನೋಡಿ, ಇದು ಅಕ್ಕಿ ಹಿಟ್ಟು ತೆಗೆದಿಟ್ಕೊಂಡಿದ್ವಲ್ಲ ನಾವು, ಅದೇ ಕ್ರೀಮ್ ಮಾಡೋದು ಅಂತ ಹೇಳಿದ್ನಲ್ಲ ನಾನು. ಅದಕ್ಕೆ ನೋಡಿ ಬೆಣ್ಣೆ ಕಾಯಿಸಿ ಇದು ನಂದಿನಿ ಗೀ ತೊಗೋತಾ ಇದ್ದೀನಿ. ನಂದಿನಿ ಗೀ ಇಲ್ಲಾಂದರೆ ಡಾಲ್ಡಾನು ಹಾಕೋಬೋದು. ಡಾಲ್ಡಾನೇ ಹಾಕೊಂಡು ಜಾಸ್ತಿ ಮಾಡೋದು ಇದಕ್ಕೆ. ನಾನು ಸುಮ್ಮನೆ ನಂದಿನಿ ಗೀ ತಲೆ ಸ್ವಲ್ಪ ಶೋ ಆಫ್ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಗಂಟಾಗದೆ ಇರೋ ಥರ ಕ್ಲೀನಾಗಿ ಇದ್ರಲ್ಲಿ ಕಲಿಸ್ಕೊಂಬಿಡೋಣ. ನೋಡಿ, ಈ ಥರ ಚೆನ್ನಾಗಿ ತುಪ್ಪ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಇದು ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ಮಾಡ್ಕೋಬೇಕು, ಯಾಕಂದರೆ ಇದು ಅದಕ್ಕೆ ಹಚ್ಚಬೇಕಲ್ಲ, ಅದಕ್ಕೋಸ್ಕರ ಅಷ್ಟೇ. ಇದನ್ನು ಹಿಂಗಾದ್ಮೇಲೆ ನೋಡಿ ಚೆನ್ನಾಗಿ ಸ್ಪೂನಲ್ಲಿ ಹಿಂಗೆ ಅನ್ಕೋಬೇಕು. ಚೆನ್ನಾಗಿ ಫುಲ್ ಕ್ರೀಮ್ ಥರ ಆಗುತ್ತೆ ನೋಡಿ ಈ ಥರ. ನಾನು ಬಟ್ಲಲ್ಲೇ ಮಾಡ್ತಿದ್ದೆ, ನಿಮ್ಗೆ ಕಾಣಿಸಲ್ಲ ಅಂದ್ಬಿಟ್ಟು ಇದ್ರಲ್ಲಿ ಮಾಡ್ತಾ ಇದ್ದೀನಿ. ಚೆನ್ನಾಗೆ ನೋಡಿ ಹಿಂಗೆ ಚೆನ್ನಾಗಿ ಕ್ರೀಮ್ ಕ್ರೀಮ್ ಥರ ಆಗಬೇಕದು. ನೋಡಿ ಕಲರ್ ಎಲ್ಲ ಫುಲ್ ಚೇಂಜ್ ಆಗ್ತಾಯಿದೆ, ಚೆನ್ನಾಗೆ ಕ್ರೀಮಿಶ್ ಆಗಿರ್ಬೇಕು ನೋಡಿ ಈ ಥರ ಸೂಪರಾಗಿರ್ಬೇಕು ಈ ಥರ. ಅದು ಹೋಗ್ತಾ ಹೋಗ್ತಾ ಗಟ್ಟಿ ಆಗ್ಬಿಡುತ್ತೆ ತುಪ್ಪ ಸ್ವಲ್ಪ ಇದಾಗ್ತಾ ಆಗ್ತಾ. ಈಗ ಸ್ವಲ್ಪ ಬಿಸಿ ಮಾಡಿ ಹಾಕಿದ್ದೀನಲ್ಲ, ಅದರಿಂದ ಸ್ವಲ್ಪ ತೆಳು ಇದೆ. ಇದು ಅಕ್ಕಿ ಹಿಟ್ಟು ಫ್ರೆಂಡ್ಸ್. ಅಕ್ಕಿ ಹಿಟ್ಟಿಗೆ ತುಪ್ಪ ಯಾವುದಾದ್ರೂ ಪರವಾಗಿಲ್ಲ, ಡಾಲ್ಡಾ ಆದರೂ ಹಾಕ್ಕೊಳ್ಳಿ, ಗೀ ನಂದಿನಿ ಗೀ ಆದರೂ ಹಾಕ್ಕೊಳ್ಳಿ, ಪರವಾಗಿಲ್ಲ, ಏನಿಲ್ಲ. ನಾನು ನಂದಿನಿ ಗೀ ಹಾಕಿದ್ದೀನಿ ಅದಕ್ಕೆ. ಇವತ್ತು ಜಾಸ್ತಿ ಮಾಡ್ತಾಯಿಲ್ಲ, ಒಂದು ಸ್ವಲ್ಪ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ನಂದಿನಿ ಗೀನೇ ಹಾಕ್ಕೊಂಡಿದ್ದೀನಿ. ಹಬ್ಬ ವಾರದಲ್ಲಿ ತುಂಬ ಜಾಸ್ತಿ ಮಾಡ್ತೀನಿ ನಾನು. ಗಣೇಶನ ಹಬ್ಬಕ್ಕೆ ಇದು ಜಾಸ್ತಿ, ನಮ್ಮನೇಲಿ ಎಲ್ರಿಗೂ ತುಂಬ ಇಷ್ಟ ಇದು. ಸೊ ಅದಕ್ಕೆ ಗಣೇಶ ಹಬ್ಬಕ್ಕೆ ಇದನ್ನು ಜಾಸ್ತಿ ಮಾಡ್ತೀನಿ ನಾನು. ನಮ್ಮ ಅತ್ತೆ ಮಾಡ್ತಾಯಿದ್ರು, ಅವರು ಸ್ವಲ್ಪ ಮೈದಾ ಹಿಟ್ಟು, ಅವರು ಚಿರೋಟಿ ರವೆ ಎಲ್ಲ ಒಂದು ಎರಡು ಸ್ಪೂನ್ ಹಾಕೊಳ್ಳೋರು, ಬರೀ ಮೈದಾ ಹಿಟ್ಟು ಹಾಕಿ ಮಾಡೋರು. ಬಟ್ ನಾನು ಎಲ್ಲೋ ಒಂದು ಕಡೆ ತಿಂದೆ, ತುಂಬ ಗರಿ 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 ಅಂತ ತಿಂತಾಯಿದ್ರೆ ಕರುಮ್ ಕುರುಮ್ ಅಂತ. ಅದೇನು ಹೇಳ್ಬೇಕೋ ಇಂಗ್ಲೀಷಲ್ಲಿ ಗೊತ್ತಿಲ್ಲ ನನಗೆ, ಬರುತ್ತೆ ಇಂಗ್ಲೀಷ್ ನನಗೆ, ಬಟ್ ಅದೇನೋ ಸ್ವಲ್ಪ ಮೆಮೊರಿ ಲಾಸ್ ಆಗುತ್ತೆ ನನಗೆ. ಫುಲ್ಲು ಕರ್ಮ್ ಕುರುಮ್ ಕರಮ್ ಕರಮ್ ಅಂತ ತಿನ್ಬೋದು ಬರೀ ಚಿರೋಟಿಲಿ ಮಾಡಿದ್ರೆ. ಈ ಮೈದಾ ಹಾಕಿ ಮಾಡಿಬಿಟ್ರೆ ಏನಾಗುತ್ತೆ, ಒಂದಿನ ಎತ್ತಿಟ್ಟರೆ ಅದು ಒಂಥರ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಇದಾದರೆ ನೀವು ಒಂದಿನ ಇಟ್ಟಿದ್ರೂ ಏನೂ ಆಗಲ್ಲ, ಗರಿ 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 ಅಂತಲೇ ಇರುತ್ತೆ. ಒಂದು ಡಬ್ಬದಲ್ಲಿ ಹಾಕಿ ಮುಚ್ಚಿಟ್ಬಿಟ್ರೆ. ನೋಡಿ ಇಷ್ಟು ಕ್ರೀಮ್ ಥರ ಮಾಡ್ಕೊಂಡಿದ್ದೀನಿ. ಇಷ್ಟು ಮಾಡಿಕೊಂಡ್ರೆ ಸಾಕು, ಇನ್ನೂ ಗಟ್ಟಿ ಮಾಡ್ಕೊಬೇಡಿ, ಇಷ್ಟೇ ಮಾಡ್ಕೊಳ್ಳಿ, ಈಸಿ. ಯಾಕಂದರೆ ಇದಕ್ಕೆ ನಾವು ಲಟ್ಟಿಸ್ತೀವಲ್ಲ ಅದು ಮೈದಾ ಹಿಟ್ಟು ರವೆ ಹಿಟ್ಟು ಅದಕ್ಕೆ ಹಚ್ಕೋಬೇಕು ಇದನ್ನು. ಇವಾಗ ನೋಡಿ ಅದು ಹತ್ತು ನಿಮಿಷ ನೆನೆಸಿದ್ದೀನಿ. ನೋಡಿ ಹತ್ತು ನಿಮಿಷ ನೆನೆಸಿದ್ದೀನಿ, ಚೆನ್ನಾಗಾಗಿದೆ ನೋಡಿ. ನೋಡಿ ಎಷ್ಟು ಮೆತ್ತಗೆ ಚೆನ್ನಾಗಾಗಿದೆ. ಸ್ವಲ್ಪ ಮೈದಾ ಇಟ್ಕೊಡವ.
ನೋಡಿ, ಫುಲ್ ಸಾಫ್ಟಾಗಿದೆ. ಇನ್ನೊಂದು ಸತಿ ಸ್ವಲ್ಪ ನಾದ್ಕೊಂಬಿಡೋದು ಇಷ್ಟೇ. ಇದು ಏನು ಕಷ್ಟ ಇಲ್ಲ, ತುಂಬ ಸುಲಭ ಇದು, ಅಂತ ಏನು ಕಷ್ಟ ಇಲ್ಲ. ಏನಂದರೆ ಇದು ಲಟ್ಸಿ ಒಂದೇ ಸಮ ಹಾಕೋಬಾರ್ದು. ಒಂದು ಒಂದು ಅದು ಸಕ್ಕರೆ ಪುಡಿ, ಅದು ಏನು ಹೇಳಿ ಲಟ್ಸಿ ಲಟ್ಸಿ ಒಟ್ಟಿಗೆ ಹಾಕೊಂಡ್ಬಿಟ್ರೆ ಡ್ರೈ ಆಗಿಬಿಡುತ್ತೆ. ಅದ್ರ ಮೇಲೆ ಒಂದು ಸ್ವಲ್ಪ ಒದ್ದೆ ಬಟ್ಟೆ ಏನಾದರೂ ಮುಚ್ಚಿದ್ರೆ ಮಾಯಿಶ್ಚರ್ ಹಂಗೆ ಇರುತ್ತೆ. ಸೊ ನಿಮ್ಗೆ ಕರೆದ್ರೂ ಎಣ್ಣೆಯಲ್ಲಿ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಡ್ರೈ ಡ್ರೈ ಆಗಿ ಎಲ್ಲ ಸೈಡೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಸೊ ಅಷ್ಟೇ, ಅದಕ್ಕೋಸ್ಕರ ಇದನ್ನು ಇವತ್ತು ನಾನು ಬಟ್ಟೆ ತೊಗೊಂಡಿಲ್ಲ ಡ್ರೈ ಮಾಡೋ, ಅಂದರೆ ಮಾಯಿಶ್ಚರ್ ಹೋಗದೆ ಇರೋ ಥರ ಮುಚ್ಚೋಕ್ಕೆ. ಸೊ ಅದಕ್ಕೆ ಒಂದು ಐದೈದೇ ಹಾಕಿ ಮಾಡಿ ತೋರಿಸ್ತೀನಿ ನಿಮಗೆ. ಹ್ಞೂ ಇದಾಯಿತು ನೋಡಿ. ಒಂದು ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನು ಲಟ್ಟಿಸ್ಬೇಕಲ್ಲ, ಮೈದಾ ಹಿಟ್ಟಲ್ಲಿ ಹತ್ಕೊಂಡು ಲಟ್ಟಿಸ್ಕೋತೀನಿ. ಆಮೇಲೆ ನೋಡಿ, ಇದು ಸಕ್ಕರೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದು ಸಕ್ಕರೆ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ, ಸಕ್ಕರೆ ಪೌಡರ್ ಇದು. ಇದು ಲಟ್ಸೋಕ್ಕೋಸ್ಕರ ಮೈದಾ ಹಿಟ್ಟು. ಓಕೆ, ಇವಾಗ ಹಿಟ್ಟು ತಗೋತಾ ಇದ್ದೀನಿ. ಈಗ ನೋಡಿ ಲಟ್ಟಿಸ್ತೀನಿ ನಾನು. ಇಷ್ಟು ದಪ್ಪ ಚಪಾತಿಗೆ ತಗೋತೀವಲ್ಲ, ಅಷ್ಟಿಷ್ಟು ದಪ್ಪ ತೊಗೊಂಡಿದ್ದೀನಿ. ಇದನ್ನು ಒಂದು ಐದು ತೊಗೊಂಡಿದ್ದೀನಿ ನಾನು. ಇದನ್ನು ಐದು ತೊಗೊಂಡು ಇವಾಗ ಲಟ್ಟಿಸಿ ಒಂದ್ರ ಮೇಲೆ ಒಂದು ನೋಡಿ, ಇದು ಮೈದಾ ಹಿಟ್ಟಲ್ಲಿ ಡಿಪ್ ಮಾಡಿ ನಾನು ಈಗ ಲಟ್ಟಿಸ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ತೆಳುವಾಗಿ ಲಟ್ಟಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಈ ಥರ ಲಟ್ಟಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಏನು ಮಾಡೋಣ ಅಂದರೆ, ಇವಾಗ ಇದು ನಾವು ಮಾಡಿಟ್ಕೊಂಡಿದ್ವಿ ನೋಡಿ, ಅಕ್ಕಿ ಹಿಟ್ಟನ್ನು ತುಪ್ಪ, ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಇದು ಕನ್ಫ್ಯೂಸ್ ಮಾಡ್ಕೋಬೇಡಿ. ಅಕ್ಕಿ ಹಿಟ್ಟು ತುಪ್ಪನ ನಾವು ಕ್ರೀಮ್ ಥರ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕಬೇಕು ನೋಡಿ. ಈ ಥರ ಹಾಕ್ಬಿಟ್ಟು ಕ್ಲೀನಾಗಿ ಎಲ್ಲ ಕಡೆ ಬರಬೇಕು ಇದು, ಈ ಥರ ನೋಡಿ. ಇದು ಹಾಕಿದಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಇದಾಯ್ತಲ್ಲ, ಇನ್ನೊಂದು ಲಟ್ಟಿಸ್ಕೊಂಡಿದ್ದೀನಿ ನೋಡಿ, ಸೇಮ್ ಅದೇ ಥರನೇ ನೋಡಿ. ಇದನ್ನ ಇದ್ರ ಮೇಲೆ ಹಾಕೋದು, ಈ ಥರ ಹಾಕಿ ತಿರ್ಗಾ ಇದ್ರ ಮೇಲೂ ಈ ಕ್ರೀಮ್ ಹಾಕೋದು ನೋಡಿ ಹಿಂಗೆ.
ನೋಡಿದ್ರಾ? ಇವಾಗ ಇನ್ನು ಮೂರು ಅದೇ ಥರ ಲಟ್ಟಿಸ್ಕೊಂಡು ಇದೇ ಥರ ಒಂದಕ್ಕೊಂದು ಹಾಕಿ ಹಾಕಿ ಇಟ್ಕೋಬೇಕು. ಇವಾಗ ಇನ್ನು ಮೂರು ಇದೆ ನೋಡಿ, ಇದು ಇದು ಲಟ್ಟಿಸ್ಕೊಂಡು ಅದೇ ಥರ ಮಾಡ್ಕೋತೀನಿ ನೋಡಿ ಫ್ರೆಂಡ್ಸ್. ಈಗ ಅದೇ ಥರ ಐದೂ ಅಗ್ಲಗ್ಲಕ್ಕೆ ಲಟ್ಸ್ಕೊಂಡು ನಾನು ಈಗ ನೋಡಿ ಇದು ಹಾಕ್ಕೊಂಡು ಕಂಪ್ಲೀಟ್ ಮಾಡ್ಕೋತೀನಿ. ತುಂಬ ಸುಲಭ ಫ್ರೆಂಡ್ಸ್, ಇದು ಏನು ಅಂಥ ಕಷ್ಟ ಇಲ್ಲ. ಇದು ನೋಡೋಕೆ ಅಷ್ಟು ಕಾಣುತ್ತೆ, ಅಯ್ಯೋ ಇಷ್ಟೊಂದು ಮಾಡ್ಬೇಕಂತ, ಏನೂ ಇಲ್ಲ, ತುಂಬ ಈಸಿ ಇದು. ಏನಂದರೆ ಸ್ವಲ್ಪ ಇದೆಲ್ಲ ಮಾಡೋರ್ಗೆ ಏನು ಕಷ್ಟ ಇಲ್ಲ ಬಿಡಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಬಟ್ ಚಿರೋಟಿ ಅಲ್ಲ, ನಮ್ಮನೆ ಶೈಲಿಯ ನಮ್ಮನೇಲಿ ನಾನು ಮಾಡೋ ಅಂಥ ಚಿರೋಟಿ ಇದು. ಬಟ್ ಏನೋ ನಮ್ಮ ಮನೇಲಿ ಎಲ್ಲರೂ ಚೆನ್ನಾಗಿದೆ ಅಂತ ತಿಂತಾರಪ್ಪ, ಅದು ಏನಂತ ಗೊತ್ತಿಲ್ಲ. ನೀವುಗಳು ಟೇಸ್ಟ್ ಮಾಡಿ ನನಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಯಾಕೆ ಅದರಲ್ಲೂ ಜಿಪುಣ್ತನ ಪಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ? ನಾವೇ ನಿಮ್ಗೆ ದುಡ್ಡು ಕೇಳಿದ್ವಾ? ಸಬ್ಸ್ಕ್ರಿಪ್ಷನ್ ಹಾಂ ಹಂಗೆ ಮಾಡಿದ್ರೆ ಆಮೇಲೆ ದುಡ್ಡು ಬರುತ್ತೆ ಅಂತೀರಾ, ಅದು ನಿಜನೇ ಬಿಡಿ. ನೋಡಿ ಈ ಥರ ರೋಲ್ ಮಾಡ್ಕೊ, ಕ್ಲೀನಾಗಿ ಈ ಥರ ರೋಲ್ ಮಾಡ್ಕೊ. ತುಂಬ ಪ್ರೆಸ್ ಮಾಡಬಾರ್ದು, ಪದ್ರ ಹೋಗ್ಬಿಡುತ್ತೆ. ನೋಡಿ ರೋಲ್ ಮಾಡಿಕೊಂಡೆ, ತುಂಬ ಪ್ರೆಸ್ ಮಾಡಬೇಡಿ, ಇದು ಎಡ್ಜ್ ತೊಗೊಂಬಿಡ್ತೀನಿ, ಪ್ಲಾಸ್ಟರ್ ಮಾಡ್ಕೋತೀನಿ ಇದು. ನೋಡಿ ಈಗ ಇಷ್ಟಿಷ್ಟು ತೊಗೋಬೇಕು. ಏನಾದರೂ ತಪ್ಪಿದರೆ ಕ್ಷಮಿಸಿ ಫ್ರೆಂಡ್ಸ್, ಪ್ಲೀಸ್. ಗೊತ್ತೋ ಗೊತ್ತಿಲ್ಲದೇನೋ ಏನಾದರೂ ಮಾತಾಡಿರ್ತೀವಿ, ದಯವಿಟ್ಟು ಕ್ಷಮಿಸಿ. ಆಮೇಲೆ ಮಾಡಿರೋ ಮಾಡ್ತಾ ಇರೋ ವಿಧಾನ ಸರಿ ಇದೆಯೋ ಇಲ್ವೋ ಅದು ನನಗೆ ಗೊತ್ತಿಲ್ಲ, ಯಾಕಂದರೆ ಇನ್ನೂ ಎಷ್ಟು ಚೆನ್ನಾಗಿ ಮಾಡೋ ಅಂಥವರೆಲ್ಲ ಇರ್ತೀರ. ಸೊ ನಾನಿನ್ನು ಈಗ ಹೆಜ್ಜೆ ಇಡೋದು ಕಲಿತಾ ಇದ್ದೀನಿ. ನೋಡಿ ಎಡ್ಜು ಲಾಸ್ಟಲ್ಲಿ ಇಡ್ತೀನಿ. ಸೊ ಈಗ ನಾನು ಇದನ್ನು ಮುಚ್ಚಿಟ್ಕೋಬೇಕು ಫ್ರೆಂಡ್ಸ್. ಈಗ ನನ್ನ ಹತ್ರ ಬಟ್ಟೆ ಇಲ್ಲ, ಅದಕ್ಕೆ ಒಂದು ಪಾತ್ರೆ ಹಾಕಿ ಮುಚ್ಚಿಟ್ಕೋತೀನಿ. ನಮ್ಮನೆ ಪಾತ್ರೆ ನೋಡಿ ಬೇಜಾರು ಮಾಡ್ಕೋಬೇಡಿ. ನನಗೆ ಸ್ವಲ್ಪ ಅಲ್ಯೂಮಿನಿಯಮ್ ಎಲ್ಲ ಮಾಡೋಕ್ಕೆ ಇಷ್ಟ, ಯಾಕಂದರೆ ಸ್ಟೀಲೆಲ್ಲ ಬೇಗ ಸೀದೋಗ್ಬಿಡುತ್ತೆ. ಸೊ ಅದಕ್ಕೆ ಜಾಸ್ತಿ ಅಲ್ಯೂಮಿನಿಯಂ ಪಾತ್ರೆ ಇಟ್ಕೊಂಡಿದ್ದೀನಿ ನಾನು. ಇವಾಗ ನೋಡಿ ಬಾಯ್ಲಿ ಸ್ನೇಹಿತರೆ ನೋಡಿ, ನಾನು ಅದು ಲಟ್ಸೋವರೆಗೂ ಎಣ್ಣೆ ಕಾಯಿಲಿ ಅಂತ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಬಾಣಲಿ ಇಟ್ಕೊಂಡು ಒಂದು ಲೀಟ್ರ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಲೀಟ್ರಿಗೆ ಒಂದು ಸ್ವಲ್ಪ ಜಾಸ್ತಿನೇ ಇರ್ಬೋದೇನೋ. ಇದು ಕಾಯ್ತಾ ಇರಲಿ, ಅಷ್ಟರಲ್ಲಿ ನಾನು ಅದು ಲಟ್ಟಿಸ್ಕೊಂಬರ್ತೀನಿ. ನೋಡಿ, ಇದಕ್ಕೆ ಜಾಸ್ತಿ ಮೈದಾ ಹಿಟ್ಟು ಏನೂ ಹಾಕಬೇಡಿ, ಯಾಕಂದರೆ ಆ ಎಣ್ಣೆಲೆಲ್ಲ ಒಳ್ಳೆ ಅಸಹ್ಯವಾಗಿ ಬಿಟ್ಕೊಳ್ಳೋದು. ನೋಡಿ, ಸುಮ್ಮನೆ ಸಾಫ್ಟಾಗಿ ಹಿಂಗೆ ಸುಮ್ಮನೆ ಮೆತ್ತಗೆ ಹಿಂಗೆ ಅಂದ್ಕೊಳ್ಳಿ, ಸಖತ್ತಾಗಿ ಬರುತ್ತೆ ಎಣ್ಣೆಗೆ ಬಿಟ್ಟರೆ. ಅಂದರೆ ಸ್ವಲ್ಪ ಇಲ್ಲಿ ಇಲ್ಲಾಂದರೆ ಎತ್ತುವಾಗ ಇದಾಗುತ್ತೆ, ಅದಕ್ಕೆ ಎಲ್ಲ ಇಟ್ಕೊಂಡಿದ್ದೀನಿ. ಇದೆಲ್ಲ ಕ್ಲೋಸ್ ಆಗುತ್ತೆ, ಇದೇ ಥರ ಇರಲ್ಲ. ಥರ ಸ್ವಲ್ಪ ಸ್ವಲ್ಪ ನೋಡಿ, ಇಷ್ಟು ಈ ಥರ ಲಟ್ಟಿಸ್ಕೊಂಡ್ರೆ ಸಾಕು. ನೋಡ್ಕೊಳ್ಳಿ, ಎಣ್ಣೆಗೆ ಹಾಕಿದ್ಮೇಲೆ ನಾನು ತೋರಿಸ್ಕೊಡ್ತೀನಿ ಹೆಂಗಿರುತ್ತೆ ನೋಡಿ. ಹಾಂ ನೋಡಿ, ಈ ಥರ ಸ್ವಲ್ಪ ನಾನು ಲಟ್ಟಿಸೋದ್ರಲ್ಲಿ ಎಲ್ಬೋರ್ಡ್. ನಾನು ಮದುವೆ ಬಂದಾಗ ನನಗೆ ಚಪಾತಿ ಮಾಡೋಕ್ಕೆ ಬರ್ತಿರ್ಲಿಲ್ಲ. ನಾನು ನೋಡಿದ್ರೆ ಎಷ್ಟೊಂದು ಎಷ್ಟು ನಾದಿನಿ ಮೈದ ಅತ್ತೆ ಎಲ್ಲ ಇದ್ರು ಅಂಥ ಮನೆಗೆ ಮದುವೆ ಮಾಡ್ಕೊಂಬಂದು ಏನು ಅಡುಗೆನೇ ಬರ್ತಿರ್ಲಿಲ್ಲ. ಅಜ್ಜಿ ಮನೇಲಿದ್ದೆ, ಮುದ್ದಾಗಿ ಬೆಳೆದ್ಬಿಟ್ಟೆ. ಏನೂ ಬರಲ್ಲ ನನಗೆ ಅವಾಗ. ಒಂದು ಚಪಾತಿ ಮಾಡು ಅಂದರೆ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಒಂದಿನ ನಮ್ಮ ಅತ್ತೆ ಬಸ್ಸಾರು ಮಾಡು ಅಂದಿದ್ದಾರೆ, ಒಂದು ತಪ್ಪಲೆ ಫುಲ್ ಮಾಡಿದ್ದೀನಿ, ಒಂದು ಮಣ ನೀರು ಹಾಕ್ಬಿಟ್ಟು. ಏನು ಮಾಡ್ತೀರಾ, ಎಲ್ಲ ಬೇಯಿಸ್ಕೊಂಡು ಆಮೇಲೆ ಆಮೇಲೆ ಹಾಗೆ ಕಲ್ತ್ಕೊಂಡೆ ಅನ್ಬನ್ನಿ ಅಲ್ಲಿವರೆಗೂ. ಅದು ನಮ್ಮ ಮನೇಲಿ ಸ್ವಲ್ಪ ರುಚಿಗಾರರು ಜಾಸ್ತಿ ಇದ್ದರು.
ಆಮೇಲೆ ವೆಯ್ಟಿಂಗ್ ಬೇರೆ ಮಾಡ್ತಾಯಿರ್ತಾರೆ, ಏನಾದರೂ ತಪ್ಪು ಮಾಡಿದ್ರ ಏನಾದ್ರು ಅನ್ನೋಕ್ಕೆ ಅಂತ. ಏನು ಮಾಡ್ತೀರ, ಹೆಣ್ಮಕ್ಳಾದ್ಮೇಲೆ ಎಲ್ಲ ಅನುಸರಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಒಂದು ಐದು ಮಾಡಿ ತೋರಿಸ್ತೀನಿ ನಿಮಗೆ. ಇನ್ನೂ ಬೇಕಾದ್ರೆ ಮಾಡಿ ತೋರಿಸ್ತೀನಿ ನೋಡಿ. ಆಗಲೇ ಡ್ರೈ ಡ್ರೈ ಆಗೋಕ್ಕೆ ಶುರು ಆಗೋಯ್ತು, ಅದಕ್ಕೆ ಅಷ್ಟೆ. ನೀವು ಮಾಡುವಾಗ ಒಂದು ಒದ್ದೆ ಬಟ್ಟೆ ಮುಚ್ಕೊಳ್ಳಿ. ನಾನು ಅದಕ್ಕೆ ಎಣ್ಣೆ ಕಾಯೋಕ್ಕೆ ಮುಂಚೆನೇ ಇದು ಮಾಡಿದ್ದೀನಿ ನೋಡಿ. ಇವಾಗ ಎಣ್ಣೆಗೆ ಹಾಕ್ತಾಯಿದ್ದೀನಿ, ಎಣ್ಣೆ ಕಾದಿದೆ. ಸ್ವಲ್ಪ ಈಗ ಉರಿ ಜಾಸ್ತಿ ಇಟ್ಕೊಂಡಿದ್ದೀನಿ ನಾನು. ಹೋಗ್ತಾ ಹೋಗ್ತಾ ಅದು ಉರಿ ಜಾಸ್ತಿ ಆಗಿಬಿಡುತ್ತೆ. ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಂಬಿಡಿ. ನಂಗೆ ಒಂದೊಂದೇ ಹಾಕಿ ಕರಿಯೋಕ್ಕೆ ಬರೋದು ಫ್ರೆಂಡ್ಸ್, ಎರಡೆರಡು ಹಾಕೋಕ್ಕೆ ಬರೋಲ್ಲ. ನೋಡಿ ಈ ಥರ ಬರುತ್ತೆ. ಸ್ವಲ್ಪ ಎಣ್ಣೆ ಕೆಂಪಷ್ಟು ಕ ಕೆಂಪಾಗಲಿ. ನೋಡಿ ಹೆಂಗೆ ಬಿಟ್ಕೊಂಡಿದೆ ಇಲ್ಲಿ ಪದರಗಳು, ನೋಡಿದ್ರಾ ಹೆಂಗಿದೆ ಪದರ? ಚಿರೋಟಿಗೆ ಚಿರೋಟಿ ಎಲ್ಲ, ಸಿಹಿ ಪ ಸಿಹಿ ಸಿಹಿ ಪೂರಿಗೆ ಸಿಹಿ ಪೂರಿ ಎಲ್ಲ. ನನ್ನ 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 ಚಿರೋಟಿ, ನಾನು ಮಾಡೋ ಅಂಥ ಚಿರೋಟಿ ಇದು. ನೋಡಿ ಹಿಂಗೆ ಈ ಥರ ಆಗಬೇಕು. ಹಿಂಗಾಗಿದ ತಕ್ಷಣ ಏನು ಮಾಡಬೇಕಂದ್ರೆ ತೋರಿಸ್ತೀನಿ. ಇದು ಶುಗರ್ ಪೌಡರು, ಕನ್ಫ್ಯೂಸ್ ಮಾಡ್ಕೋಬೇಡಿ. ಶುಗರ್ ಪೌಡರ್ ಆವಾಗಲೇ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಬಿಸಿ ಇರೋವಾಗಲೇ ಇದ್ರ ಮೇಲೆ ಹಿಂಗೆ ಹಿಂಗೆ ಹಾಕ್ಬಿಡಿ. ಬೇಕಾದರೆ ಬಾದಾಮು ಪಿಸ್ತಾ ಎಲ್ಲ ಹಾಕೋಬೋದು ಮೇಲೆ, ನಾನು ಏನೂ ಹಾಕಲ್ಲ, ಯಾಕಂದರೆ ನಂಗೆ ಇಷ್ಟ ಇಲ್ಲ ಅದಕ್ಕೆ. ನೋಡಿ ಈ ಥರ ಗೊತ್ತಾಯ್ತಾ? ನೋಡಿ ಈ ಥರ ಈ ಥರ ಹಾಕೋಬೇಕು ಆಯಿತಾ. ನಾನು ಲಾಸ್ಟಲ್ಲಿ ಫುಲ್ ಆದಮೇಲೆ ಇದೇನು ಹಿಂಗಿದೆ ಅನ್ಕೋಬೇಡಿ, ಲಾಸ್ಟಲ್ಲಿ ಆದಮೇಲೆ ತೋರಿಸ್ತೀನಿ ನಿಮಗೆ. ಇನ್ನೊಂದು ಕರಿಯೋದು ತೋರಿಸ್ತೀನಿ ನೋಡಿ. ನೋಡಿ ನಿಮ್ಮ ಎದುರಿಗೆ ಲಟ್ಸಿಟ್ಕೊಂಡಿರೋದಂಥದ್ದು, ಲಟ್ಸ್ಕಿಟ್ಕೊಂಡಿರೋದು ಫ್ರೆಂಡ್ಸ್. ಇದು ನಾನು ಹೇಳಿದ್ದೀನಿ ಈಗಲೇ ನಿಮಗೆ, ಉರಿ ಜಾಸ್ತಿ ಆಗ್ತಿದ್ದಂಗೂ ಮೀಡಿಯಮ್ ಇಟ್ಕೊಳ್ಳಿ. ನಾನು ಇನ್ನೂ ಇವಾಗ ಸ್ಟಾರ್ಟಿಂಗ್ ಅಲ್ವಾ, ಅದಕ್ಕೆ ಹಂಗೆ ಇಟ್ಕೊಂಡಿದ್ದೀನಿ. ಆಮೇಲೆ ಹಂಗೆ ಉರಿತಾ ಉರಿತಾ ಉರಿ ಜಾಸ್ತಿ ಆಗೋದ್ರೆ ಈ ನನ್ನ ನನ್ನ ಫೇಮಸ್ ಚಿರೋಟಿ ಸೀದೋಗ್ಬಿಡುತ್ತೆ.
ಚಿರೋಟಿ ಸೀದೋಗುತ್ತೆ.
ಈ ಕಲರ್ಗೆ ಬರಬೇಕು ನೋಡಿ, ಈ ಕಲರ್ಗೆ.
ನೋಡಿ, ಪದ್ರ ತೆಗಿತಾ ಇದ್ರೆ ಹಂಗೆ ಬರುತ್ತೆ ನೋಡಿ. ನೋಡಿ ಹೆಂಗಿದೆ ಪದ್ರ ಮಧ್ಯ, ಈ ಥರ ಬರಬೇಕು. ಈಗ ನಾನು ಉರಿ ಕಡಿಮೆ ಮಾಡ್ಕೋತೀನಿ, ಉರಿ ಸ್ವಲ್ಪ ಜೋರಾಗ್ತಿದೆ, ಇಷ್ಟು ಇಟ್ಕೋತೀನಿ. ಆಯಿತಾ ಸ್ನೇಹಿತರೆ? ನೋಡಿ, ಇನ್ನೂ ಒಂದು ತೋರಿಸ್ಕೊಡ್ತೀನಿ. ಇದೇ ಥರ ಇಲ್ಲಿ ಇಟ್ಕೊಂಡು ಇದು ಹಾಕಿದ್ದೀನಿ, ಏನೂ ಆಗಲ್ಲ ಅದು. ಬಿಸಿ ಬಿಸಿಲಿ ನೀವು ಸಕ್ಕರೆ ಹಾಕ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಸಖತ್ತಾಗಿರುತ್ತೆ ಅದು. ಪಾಕ ಮಾಡಿ ಹಾಕ್ದಂಗೆ ಇರುತ್ತೆ ಸಕ್ಕರೆ. ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಬಿಸಿ ಇರೋವಾಗಲೇ ಇದನ್ನು ಕಟ್ ಕಂಡು ಕಂಡಿಡ್ಕೊಂಡಿದ್ದೀನಿ. ಹಿಂಗೆ ಸಕ್ಕರೆ ಪುಡಿ ಉದುರಿಸ್ಬಿಡ್ತೀನಿ. ಸಕ್ಕರೆಗೇನೆ ಏಲಕ್ಕಿ ಕಾಯಿ ಹಾಕಿದ್ದೀನಿ. ನಿಮಗೆ ಬೇಕಾದ್ರೆ ಇನ್ನಷ್ಟು ಹೋಗಬೇಕು ಅಂದರೆ ಪಿಸ್ತಾ, ಬಾದಾಮಿ, ಗೋಡಂಬಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ಇದ್ರ ಮೇಲೆ ಹಾಕೊಳ್ಳಿ. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ನೋಡಿ ಸೌಂಡ್. ಈ ಥರ ಗರ ಗರಿ ಗರಿ ಅಂತ ಆಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ ನೋಡಿ. ಇದನ್ನ ಮಾಡ್ಕೊಳ್ಳಿ, ಸ್ವಲ್ಪ ಎಣ್ಗೆಂಪ ಕರ್ಕೊಳ್ಳಿ, ತುಂಬ ಕಪ್ಪು ಮಾಡ್ಕೊಬೇಡಿ. ನೋಡಿ ಹೆಂಗಾಯ್ತು ಚಿರೋಟಿ. ಮೇಲೆ ಫುಲ್ ಮೇಲೆತ್ತು ಕ್ಯಾಮ್ರಾ. ನೋಡಿದ್ರೆ ಫ್ರೆಂಡ್ಸ್? ಸೊ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಚಿರೋಟಿ ಚೆನ್ನಾಗಿತ್ತು ಅಂತ ಕಮೆಂಟ್ ಮಾಡಿ. ಚೆನ್ನಾಗಿತ್ತೋ ಚೆನ್ನಾಗಿಲ್ವೋ ಗೊತ್ತಿಲ್ಲ ಫ್ರೆಂಡ್ಸ್. ಡಾಲ್ಡಾನು ಹಾಕೋಬೋದು. ನಾನು ಶೋ ಆಫ್ ಅಂತ ಸುಮ್ಮನೆ ತಮಾಷೆ ಮಾಡಿದ್ದು ನಿಮಗೆ. ಸ್ವಲ್ಪ ಅಲ್ಲಲ್ವ ಮಾಡ್ತಾಯಿದ್ದೆ, ಬರೀ ಎರಡೇ ಪಾವು ಹಾಕಿದ್ದೆ ಅಷ್ಟೇ. ಅದಕ್ಕೆ ತ ಇದು ನಂದಿನಿಗೆ ಹಾಕ್ಕೊಂಡೆ. ಎಲ್ಲರೂ ಡಾಲ್ಡಾಗಿನೇ ಹಾಕ್ಕೊಂಡು ಮಾಡ್ಕೊಳ್ಳಿ, ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಇನ್ನೇನೋ ಹೇಳಬೇಕಿತ್ತು ಫ್ರೆಂಡ್ಸ್, ಏನಾದ್ರು ಗೊತ್ತಾಗಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳ್ಕೊಡ್ತೀನಿ. ನಮಸ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬೇ ಮಾಡಲ್ಲ ನೀವು. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನೆಲ್ಲ ಅಡುಗೆಗಳು ರುಚಿ ಮಾಡಿ ನೋಡಿ. ನೀವು ರುಚಿ ಮಾಡಿಲ್ಲ, ಅದಕ್ಕೆ ಟೇಸ್ಟ್ ಮಾಡಿದ್ರೆ ನೀವೇ ನಿಮ್ಮಾಗ ನೀವಾಗ ನೀವೇ ಸಬ್ಸ್ಕ್ರೈಬ್ ಮಾಡಿಬಿಡ್ತೀರ. ನನಗಿಂತ ಚೆನ್ನಾಗಿ ಮಾಡೋರು ಇದ್ದಾರೆ, ಬಟ್ ನಮ್ಮದು ನೋಡಿ, ನಾವು ಚೆನ್ನಾಗಿ ಮಾಡೇ ಇದ್ದೀವಿ. Please. Okay, bye friends, see you tomorrow with new ಅಡುಗೆ.